ಪ್ರಿಯ ಕೇಳುಗರೆ, ನೀವು ಪ್ರತಿ ವಾರ ಕಥೆಯನ್ನು ಕೇಳ್ತಾ ಇದ್ದೀರಿ. ಆದರೆ ಇವತ್ತು ನಿಮಗೆ ಒಂದು ವಿಶೇಷವಾದ ಕಥೆಯನ್ನು ಹೇಳಬೇಕಿದೆ. ಅದು ಯಮರಾಯನಿಗೆ ಸವಾಲು ಹಾಕಿ ಗೆದ್ದ ಹೆಣ್ಣು ಮಗಳೊಬ್ಬಳ ಕತೆ. ಮಗಳಿಗಾಗಿ ತನ್ನನ್ನೇ ಮರೆತು ಬದುಕಿ ದೇವರನ್ನು ಮೀರಿಸಿದ ಅಪ್ಪನ ಕಥೆ. ನೊಂದವರಿಗೆ, ಅಸಹಾಯಕರಿಗೆ, ಬದುಕಿನಲ್ಲಿ ಭರವಸೆಯನ್ನು ಕಳೆದುಕೊಂಡು ಆತ್ಮಹತ್ಯೆಯಂಥ ಹೇಯ ಕೃತ್ಯಕ್ಕೆ ಮುಂದಾಗುವವರಿಗೆ ಪಾಠವಾಗುವಂತಹ ಕಥೆ. ಮನಸ್ಸಿನ ಸ್ಥೈರ್ಯ. ಇಲ್ಲಿ ನಮ್ಮ ನಾಯಕನ ಹೆಸರು ಅದೇನೇ ಇರಲಿ ಬಿಡಿ. ಆ ದಂಪತಿಗಳಿಗೆ ಒಬ್ಬಳೇ ಮಗಳು. ದೊಡ್ಡದೊಂದು ಫ್ಯಾಕ್ಟರಿ ಇತ್ತು. ತನ್ನ ನಂತರ ಮಗಳು ಫ್ಯಾಕ್ಟರಿ ನೋಡಿಕೊಳ್ಳಲಿ ಎಂದು ಆತ ಇಷ್ಟಪಟ್ಟಿದ್ದ. ಅದೇ ಕಾರಣದಿಂದ ಅವಳನ್ನು ಇಂಜಿನಿಯರಿಂಗ್ ಓದಿಸುತ್ತಿದ್ದ. ಎಲ್ಲ ಶ್ರೀಮಂತರ ಮನೆಯ ಮಕ್ಕಳ ತರನೇ ಮಗಳು ಕೂಡ ಸುಂದರಿಯಾಗಿದ್ದಳು. ಅವಳು ಕಾಲೇಜಿಗೆ ಬಂದ ದಿನವೇ ಒಬ್ಬ ಸುಂದರಾಂಗ ಅವಳಿಗೆ ಗುಲಾಬಿ ಕೊಟ್ಟು ಒಂದೆರಡು ತಿಂಗಳಲ್ಲೇ ಅವರ ಪ್ರೀತಿ ಪ್ರಾರಂಭವಾಯಿತು. ಅವಳು ಅಪ್ಪನಿಗೆ ಎಲ್ಲವನ್ನೂ ಹೇಳಿಕೊಂಡಳು. ಆ ವೇಳೆ ಅದೇಕೋ ಏನೋ ದಂಪತಿಗಳ ಮಧ್ಯದಲ್ಲಿ ಒಡಕು ಕಾಣಿಸಿಕೊಂಡಿತು. ಗಂಡನಿಗೆ ಗುಡ್ ಬೈ ಹೇಳಿ ಹೋಗಿಬಿಟ್ಟಾಗಿತ್ತು ಕೂಡ. ಮಗಳ ಪ್ರೇಮಕತೆ ಕೇಳಿದ ತಂದೆ ತನ್ನ ಸಂಕಟವನ್ನು ಒಂದೆರಡೇ ಮಾತುಗಳಲ್ಲಿ ಹೇಳಿಕೊಂಡು ನಂತರ, ನಿನ್ನ ಬಾಯ್ ಫ್ರೆಂಡ್ಗೆ ಕೇಳಿದೆ ಅಂತ ಹೇಳು ಮಗಳೇ, ನಿಮ್ಮ ಮದುವೆಗೆ ನಾನು ಒಪ್ಪಿಕೊಂಡಿದ್ದೇನೆ ಅಂತಾನೂ ಹೇಳು ಅಂದ. ಆ ಖುಷಿಯಲ್ಲಿಯೇ ಅವಳು ಗೆಳತಿಯೊಬ್ಬಳ ಬರ್ತ್ಡೇ ಪಾರ್ಟಿಗೆ ಹೋದಳು. ಅವತ್ತು ಸಂಜೆ ಪಾರ್ಟಿ ಮುಗಿದ ರಾತ್ರಿ 10:30ಆಗಿತ್ತು. ಆದಷ್ಟು ಬೇಗ ಹಾಸ್ಟೆಲ್ ತಲುಪಿಕೊಳ್ಳೋಣ ಎಂಬ ಅವಸರದಲ್ಲಿ ಗೆಳತಿಯ ಹಿಂಡನೊಂದಿಗೆ ಕಾರು ಹತ್ತಿದಳು. ಅಲ್ಲಿ ಎಲ್ಲರೂ ಹರಟೆ ಹೊಡೆಕೊಂಡು ಹಾಡು ಹೇಳಿಕೊಂಡು ಬರುತ್ತಿದ್ದಾಗಲೇ ಎದುರಿನಿಂದ ವಿಮಾನದ ವೇಗದಲ್ಲಿ ಬಂದ ಕಾರೊಂದು ಇವಳ ಕಾರಿಗೆ ಡಿಕ್ಕಿ ಹೊಡೆಯಿತು. ಹೌದು, ಡಿಕ್ಕಿ ಹೊಡೆಸಿದ ಕಾರಿನಲ್ಲಿದ್ದ ಎಲ್ಲರೂ ಡಿಕ್ಕಿಯ ರಭಸ ಹೇಗಿತ್ತು ಅಂದರೆ ಮಗಳ ಜೊತೆ ಇದ್ದ ಐವರು ಗೆಳತಿಯರು ಕೆಲವೇ ನಿಮಿಷಗಳಲ್ಲಿ ಸುಟ್ಟು ಕರಕಲಾಗಿದ್ದರು. ಈ ಸುದ್ದಿ ತಿಳಿದ ತಕ್ಷಣವೇ ಆಂಬ್ಯುಲೆನ್ಸ್ ಧಾವಿಸಿ ಬಂತು. ಕಾರಿನೊಳಗಿದ್ದ ಹುಡುಗಿಯರ ಶವವನ್ನು ಸ್ಟ್ರೆಚರಲ್ಲಿ ಹಾಕಿಕೊಂಡು ಹೋಗಲು ಬಂದ ಸಿಬ್ಬಂದಿ ಮಗಳನ್ನು ಕಂಡು ನಂಬಲಾಗದೆ ಉದ್ಗರಿಸಿದರು, ಭಗವಂತ, ಈ ಹುಡುಗಿ ಉಸಿರಾಡ್ತಾ ಇದ್ದಾಳೆ, ಇನ್ನೂ ಬದುಕಿದ್ದಾಳೆ, ಆದರೆ ಆಕೆ ಜಾಸ್ತಿ ಹೊತ್ತು ಬದುಕೋದಿಲ್ಲ ಅನಿಸ್ತಿದೆ. ನಂತರ ವೈದ್ಯರು ತಡ ಮಾಡಲಿಲ್ಲ. ತಕ್ಷಣವೇ ಆ ಹುಡುಗಿಯ ತಂದೆಗೆ ಸುದ್ದಿಯನ್ನು ಮುಟ್ಟಿಸಿದರು. ಆತ ಮಿಂಚಿನ ವೇಗದಲ್ಲಿ ಓಡಿ ಬಂದ. ಮಗಳು ಐಸಿಯುನಲ್ಲಿ ಕ್ಷಣ ಕ್ಷಣವೂ ಸಾವಿನ ಜೊತೆ ಹೋರಾಡ್ತಾ ಇದ್ದಾಳೆ ಎಂಬುದು ಕೆಲವೇ ಕ್ಷಣದಲ್ಲಿ ಅವನಿಗೆ ಅರ್ಥವಾಯಿತು.
ಇದು ಅಳುವ ಕ್ಷಣವಲ್ಲ ಅಂದುಕೊಂಡು ತನ್ನನ್ನು ತಾನೇ ನಿಗ್ರಹಿಸಿಕೊಂಡು ನಂತರ ವೈದ್ಯರ ಬಳಿ ಹೋಗಿ ಕೇಳಿದ. ಡಾಕ್ಟರ್, ದುಡ್ಡಿನ ಮುಖ ನೋಡಬೇಡಿ, ಅದೆಷ್ಟು ಖರ್ಚಾದರೂ ಸರಿ, ನನ್ನ ಮಗಳನ್ನು ಉಳಿಸಿಕೊಡಿ ಪ್ಲೀಸ್ ಅಂತ ಅಂಗಲಾಚಿದ. ವೈದ್ಯರು ಅವನನ್ನು ಒಮ್ಮೆ ಅನುಕಂಪದಿಂದ ನೋಡುತ್ತಾ ಒಂದು ಮೂಲೆಗೆ ಕರೆದುಕೊಂಡು ಹೋಗಿ ಹೇಳಿದರು, ಸರ್, ನಿಮ್ಮ ಸಂಕಟ, ನಿಮ್ಮ ಸೆಂಟಿಮೆಂಟ್ ನಮಗೆ ಅರ್ಥ ಆಗುತ್ತೆ. ಆದರೆ ನಾನು ಹೇಳ್ತಿರೋದು ಪೂರ್ತಿ ಕೇಳಿ. ನಿಮ್ಮ ಮಗಳು 95% ಬರ್ನ್ ಆಗಿದ್ದಾಳೆ. ಆಕೆಗೆ ಕಣ್ಣು, ಕಿವಿ, ತಲೆ ಕೂದಲು, ತುಟಿ, ಕೆನ್ನೆ, ಕೈಬೆರಳು ಸಂಪೂರ್ಣವಾಗಿ ಸುಟ್ಟಿ ಹೋಗಿವೆ. ಒಂದು ಕಿವಿ, ಒಂದು ಕಣ್ಣು ಮಾತ್ರ ಪರವಾಗಿಲ್ಲ ಅನ್ನುವಂತಿವೆ. ಅವು ಕೂಡ ಯಾವ ಕ್ಷಣದಲ್ಲಾದರೂ ಹಾಳಾಗಬಹುದು. ಮೂಗಿನ ಎರಡು ಸೊಳ್ಳೆಗಳು ಸುಟ್ಟು ಹೋಗಿವೆ. ಬೆರಳುಗಳೆಲ್ಲ ಹೋಗಿರುವುದರಿಂದ ಗಾಯವಾಗಿ ಅಲ್ಲಿ ಕೀವು ತುಂಬಿಕೊಂಡಿವೆ. ಅದೇ ಕಾರಣದಿಂದ ಮುಂಗೈಗಳನ್ನು ಕತ್ತರಿಸಬೇಕಾಗಿದೆ. ಕಾಲ್ಬೆರಳುಗಳ ಗತಿ ಕೂಡ ಹಾಗೆ ಆಗುತ್ತೆ. ಮುಖದ ಕತೆ ಹೇಳೋದೇ ಬೇಡ. ವೈದ್ಯರಾಗಿ ನಮಗೆ ಸುಮ್ಮನೆ 2 ಸೆಕೆಂಡ್ ನೋಡುವುದಕ್ಕೂ ಅಸಹ್ಯ ಆಗುತ್ತದೆ. ಚರ್ಮ ಸುಟ್ಟಿದೆ ನೋಡಿ. ಅದೇ ಕಾರಣಕ್ಕೆ ಗಾಯದಲ್ಲಿ ಮೇಲಿಂದ ಮೇಲೆ ಕೀವು ತುಂಬಿಕೊಳ್ಳಬಹುದು. ಅಂಥ ಮಗಳ ಜೊತೆ ಬದುಕಿದ್ದರೆ ಇನ್ಫೆಕ್ಷನ್ ಆಗಿ ನಿಮಗೂ ರೋಗ ಬರಬಹುದು. ಹಾಗಾಗಿ ಮಗಳ ಬಗ್ಗೆ ಆಸೆ ಇಟ್ಕೊಳ್ಬೇಡಿ. ಅವಳು ಸತ್ತು ಹೋದಳು ಅಂದ್ಕೊಳ್ಳಿ ಅಂತ ಹೇಳಿಬಿಟ್ಟರು ಡಾಕ್ಟರ್. ಡಾಕ್ಟರ್ ಹೇಳಿದ್ದನ್ನೆಲ್ಲ ತಾಳ್ಮೆಯಿಂದ ಕೇಳಿಸಿಕೊಂಡು ತಂದೆ ಕಡೆಗೊಮ್ಮೆ, ಡಾಕ್ಟರೇ, ಒಂದು ವೇಳೆ ಆಕೆ ನಿಮ್ಮ ಮಗಳೇ ಆಗಿದ್ದರೆ ಆಗಲೂ ಹೀಗಂತಿದ್ರಾ ಅಂದುಬಿಟ್ಟರು. ಆ ವೈದ್ಯ ತಕ್ಷಣವೇ ಕಣ್ಣೊರೆಸಿಕೊಂಡ. Sorry sir, I am very very sorry. Okay, ಈಗ ಟ್ರೀಟ್ಮೆಂಟ್ ಶುರು ಮಾಡ್ತೀನಿ. ನಿಮ್ಮ ಮಗಳನ್ನು ಉಳಿಸ್ಕೊಳ್ಳೋಣ, ಆದಷ್ಟು ಪ್ರಯತ್ನಿಸೋಣ. ಆದರೆ ಇಲ್ಲಿ ಆ ದುಬಾರಿ ಚಿಕಿತ್ಸೆ ನಡೆಸೋದು ಕಷ್ಟ. ನೀವು ಅಮೇರಿಕಾಗೆ ಅವಳನ್ನು ಕರೆದುಕೊಂಡು ಹೋಗಬೇಕು, ಅಲ್ಲಿ ಒಳ್ಳೆಯ ಚಿಕಿತ್ಸೆ ಸಿಗುತ್ತೆ ಅಂದರು. ಮರುದಿನವೇ ವಿಶೇಷ ಹೆಲಿಕಾಪ್ಟರ್ನಲ್ಲಿ ಮಗಳನ್ನು ಅಮೇರಿಕಾದತ್ತ ಕರೆದುಕೊಂಡು ಹೋದ. ಅಮ್ಮ ಇಲ್ಲದ ಮಗಳಿಗೆ ಅಪ್ಪ ಅಮ್ಮ ಆಗ್ತಾನೆ ಎಂಬ ಮಾತಿದೆ. ಆ ಮಾತಿನಂತೆ ತಂದೆಯೂ ಕೂಡ ಆ ಮಗಳಿಗೆ ತಂದೆ ತಾಯಿಯಾಗಿ ಆಸ್ಪತ್ರೆಯಲ್ಲಿ ಒಂದೇ ಸಮನೆ ಸೇವೆಯನ್ನು ಸಲ್ಲಿಸಲಾರಂಭಿಸಿದ. ಆ ಅವಧಿಯಲ್ಲಿ ಒಟ್ಟು ಅವಳಿಗೆ 48 ಆಪರೇಷನ್ಗಳಾದವು. ಪ್ರತಿಯೊಂದು ಬಾರಿಯೂ ಏನೇ ಹೆಚ್ಚು ಕಡಿಮೆಯಾದರೂ, ರೋಗಿಯ ಪ್ರಾಣಕ್ಕೆ ಅಪಾಯವಾದರೂ ಅದಕ್ಕೆ ನಾನೇ ಜವಾಬ್ದಾರಿ ಎಂದು ತಂದೆ ಪತ್ರ ಬರೆದುಕೊಟ್ಟರು. ಹಾಗೆ ಅದೇ ಶ್ರದ್ಧೆಯಿಂದ 24 ಗಂಟೆಯೂ ಮಗಳಿಗೆ ಅವರು ಸತತವಾಗಿ ನೋಡಿಕೊಳ್ಳಲಾರಂಭಿಸಿದರು. ರಾತ್ರಿಯ ವೇಳೆ ಸುಟ್ಟು ಗಾಯಗಳಿಂದ ಬರುತ್ತಿದ್ದ ವಾಸನೆಯಿಂದ ಅದೆಷ್ಟೋ ಬಾರಿ ತಲೆ ಸುತ್ತು ಬಂದು ಬಿದ್ದರೂ ಕೂಡ, ಆದರೂ ಅಸಹ್ಯ ಪಡದೆ ಮಗಳ ಮುಂದೆ ಒಂದು ಚೇರ್ ಹಾಕಿಕೊಂಡೇ ಕುಳಿತು ಬಿಡುತ್ತಿದ್ದರು.
ಪ್ರತಿ 2 ಗಂಟೆಗೊಮ್ಮೆ ಡ್ರಿಪ್ಸ್ ಬದಲಾಯಿಸುತ್ತಿದ್ದರು. I drop ಹಾಕುತ್ತಿದ್ದರು. ಮಗಳು ಒಂದೇ ಕಣ್ಣಿನಲ್ಲಿ ಹಾಗೆ ಸುಮ್ಮನೆ ನೋಡಿದರೆ ಹೆದರಬೇಡ, ನಾನಿದ್ದೇನೆ ಎನ್ನುತ್ತಿದ್ದರು. ತಂದೆಯ ಶ್ರದ್ಧೆ ಆ ವೈದ್ಯರೆಲ್ಲರನ್ನೂ ಕಣ್ತೆರೆಸಿತು. ಅದುವರೆಗೆ ಸುಟ್ಟ ಗಾಯದ ಹುಡುಗಿ ಒಂದು ತಾತ್ಸಾರ ಮಾಡುತ್ತಿದ್ದವರೆಲ್ಲರ ಬಗ್ಗೆ ವಿಶೇಷ ಕಾಳಜಿ ತೆಗೆದುಕೊಳ್ಳಲಾರಂಭಿಸಿದರು. ಅವಳ ಹೊದಿಕೆಗಳನ್ನು, ಅವಳ ಬೆಡ್ಶೀಟ್ಗಳನ್ನು ಬದಲಾಯಿಸುವ ನರ್ಸ್ಗಳು ಕೂಡ ತಾತ್ಸಾರ ಪಡುತ್ತಿದ್ದವರು ಕೂಡ ಈಗ ಮಗಳನ್ನು ಚೆನ್ನಾಗಿ ನೋಡಿಕೊಳ್ಳಲಾರಂಭಿಸಿದರು. ಮಗಳು ತೊದಲಿಸಿಕೊಂಡು ಮಾತನಾಡಲು ಶುರು ಮಾಡಿದಾಗ ತಂದೆಗೆ ಆದ ಸಂತಸ ಹೇಳತೀರದಾಗಿತ್ತು. ನೋಡು ಮಗಳೇ, ನಿನಗೀಗ ಕೈ ಕಾಲಿನ ಬೆರಳುಗಳಿಲ್ಲ, ಮೂಗು, ಕಿವಿ, ಕಣ್ಣು ಯಾವುದೂ ಸರಿಯಿಲ್ಲ, ಬೆನ್ನು ಹಿಂದೆ ಇಳಿಬೀಳುತ್ತಿದ್ದ ಜಡೆ ಇಲ್ಲ, ಗೋಧಿ ಬಣ್ಣದ ಮೈ ಕಾಂತಿ ಎಂದೆಂದೂ ಮರಳಿ ಸಿಗಲ್ಲ. ಆದರೆ ಮಗಳೇ, ನಿನ್ನೊಂದಿಗೆ ನಾನಿರ್ತೇನೆ. ಈ ಮೊದಲು ಇಷ್ಟಪಡ್ತಿದ್ದೀಯಲ್ಲ ನೋಡು, ಅದಕ್ಕಿಂತ 2 ಪಟ್ಟು ಜಾಸ್ತಿ ಇಷ್ಟಪಡ್ತೀನಿ. I love you my daughter ಅಂತ, my dear ಅಂತ ಅವಳನ್ನು ಸಮಾಧಾನಪಡಿಸುತ್ತಿದ್ದ. ಈ ವೇಳೆಗೆ ಮಗಳಿಗೆ ಎಲ್ಲ ಅರ್ಥವಾಗುತ್ತಿತ್ತು. ತಂದೆಯ ಸಾಹಸದ ಬಗ್ಗೆ ವೈದ್ಯರೆಲ್ಲರೂ ಹೇಳುತ್ತಿದ್ದರಲ್ಲ, ಆಗಲೇ ಅವಳಿಗೆ ಸಂಕಟವಾಗುತ್ತಿತ್ತು. ಅಳು ಕಣ್ತುಂಬಿಕೊಳ್ಳುತ್ತಿತ್ತು. ವೈದ್ಯರು ಸರಭರನೆ ಬಂದು, ಅಳ್ಬೇಡಮ್ಮ, ಸೆಪ್ಟಿಕ್ ಆಗುತ್ತೆ, ಇರುವ ಕಣ್ಣು ಕೂಡ ಹಾಳಾಗಿಬಿಡುತ್ತೆ ಅನ್ನುತ್ತಿದ್ದರು. ಉಳಿದಿದ್ದನ್ನು ಏನೇ ಇರಲಿ, ಅಪ್ಪನ ಪ್ರೀತಿಯನ್ನು ಪಡೆಯಲಿಕ್ಕಾದರೂ ನಾನು ಬದುಕಲೇಬೇಕು ಅಂದುಕೊಂಡು ಮಗಳು ಜೀವಂತವಿರುವ ಆಸೆಯನ್ನು ಹೊತ್ತು ಬದುಕಲಾರಂಭಿಸಿದಳು. ಅದೇ ಕಾರಣದಿಂದ ಎಷ್ಟೇ ನೋವಾದರೂ ಹೇಳಿಕೊಳ್ಳದೆ ಎಲ್ಲವನ್ನೂ ಸಹಿಸಿಕೊಳ್ಳುತ್ತಿದ್ದಳು. ಅಖಂಡ 2 ವರ್ಷ ಆಸ್ಪತ್ರೆಯ ವಾರ್ಡ್ನಲ್ಲಿ ಮಗಳು ತಂದೆ ಬದುಕಿದರು. ತನ್ನ ಸೇವೆ ಮಾಡಿದ ಅಪ್ಪನನ್ನು ಕಂಡು, ನಾನು ಯಾರಿಗೂ ಹಿಂದಿನ ಜನ್ಮದಲ್ಲಿ ಅನ್ಯಾಯ ಮಾಡಿದ್ದೆ ಅನ್ಸುತ್ತೆ, ಅದಕ್ಕೆ ದೇವರು ಇಂಥ ಶಿಕ್ಷೆ ಕೊಟ್ಟಿದ್ದಾನೆ ಅಲ್ವೇನಪ್ಪ ಅಂದು ಬಿಟ್ಟಳು. ತಂದೆ, ಛೇ ಛೇ, ಹಾಗೇನಲ್ಲ ಕಂದ, ಹಿಂದೆ ಯಾವತ್ತೋ ನಾನು ಮಾಡಿದ ತಪ್ಪಿಗೆ ದೇವರು ಹೀಗೆ ಕಂದಾಯ ಕಟ್ಟಿಸಿಕೊಳ್ತಾ ಇದ್ದಾನೆ, ನಿನ್ನ ಸೇವೆ ಮಾಡಿ ನನ್ನ ಪಾಪವನ್ನೆಲ್ಲ ಕಳೆದುಕೊಳ್ತಾ ಇದ್ದೀನಿ ಅಂದ. ಈ ಅಪ್ಪ ಮಗಳನ ಹೋರಾಟಕ್ಕೆ ಯಮರಾಯನೇ ಸೋತು ಹೋದ. ಆಸ್ಪತ್ರೆಯ ವೈದ್ಯರ ನಿರೀಕ್ಷೆಯನ್ನೇ ಅಲ್ಪ ಆಗಿಸಿ ಮಗಳು ಬದುಕಿಬಿಟ್ಟಳು. ವೈದ್ಯರು ಅವಳ will power ಕಂಡು ಬೆರಗಾದರು. ಒಂದೆರಡಲ್ಲ 48 ಆಪರೇಷನ್ ಮಾಡಿಸಿಕೊಂಡ ನಂತರವೂ ಬದುಕಬಹುದು ಎಂಬುದು ಮಗಳು ಸಾಕ್ಷಿಯಾಗಿ ನಿಂತಳು. ಈ ಎಲ್ಲ ವಿವರಗಳನ್ನು ಪತ್ರಿಕೆಯಲ್ಲಿ ಓದಿದ ಹೆಂಡತಿ ಕೂಡ ಮರಳಿ ಮನೆಗೆ ವಾಪಸ್ಸಾದಳು. ಈಗ ಯಮನನ್ನೇ ಹೆದರಿಸಿ ಕಳಿಸಿದ ಮಗಳು ಈಗ ತಂದೆಯ ಮಾರ್ಗದರ್ಶನದಲ್ಲಿ ಅದೇ ಮೋಟು ಕೈಗಳಿಂದ ಬರೆಯುತ್ತಾಳೆ, ಕಾರು ಓಡಿಸುತ್ತಾಳೆ, ತನ್ನ ಎಲ್ಲ ಕೆಲಸವನ್ನು ತಾನೇ ಮಾಡಿಕೊಳ್ಳುತ್ತಾಳೆ. ಅಪ್ಪ ಅಷ್ಟು ಆಸ್ತಿಯನ್ನು ಯಾರಾದರೂ ಅನಾಥಾಶ್ರಮಕ್ಕೆ ದಾನ ಮಾಡುತ್ತೇನೆ ಅಂದಿದ್ದಾಳೆ. ದಾನ ಮಾಡಿ ನಮ್ಮಪ್ಪನಿಗೆ ಒಳ್ಳೆಯದಾಗಲಿ ದೇವರೇ ಎಂದು ಪ್ರಾರ್ಥಿಸುತ್ತಾಳೆ.
ಈಗ ತಂದೆ ಮಗಳ ಕೈ ಹಿಡಿದು ನೀನೇ ನನ್ನ ದೇವರು ಕಂದ ಅನ್ನುತ್ತಾರೆ. ಪ್ರಿಯ ಕೇಳುಗರೆ, ಯೋಚಿಸಿ, 99%ರಷ್ಟು ಕುರುಪು ಹೊಂದಿದ್ದರೂ ಬದುಕೇ ಬದುಕ್ತೀನಿ ಎನ್ನುವ ಮಗಳ ಹಠದಿಂದ ಬದುಕಿ ಸಾಧಿಸಿದಳು. ನಮಗೆ ಸಣ್ಣ ಸಣ್ಣ ಸಂಕಟಗಳು ಬಂದರೂ ಡಿಪ್ರೆಷನ್ ಆಗಿದೆ, ಹಾಗೆ ಹೀಗೆ ಅಂತ ಏನೇನೋ ಹೇಳ್ತೀವಿ. ಪದೇ ಪದೇ ಸಾವಿನ ಬಗ್ಗೆ ಮಾತನಾಡುವ ನಮಗೆಲ್ಲರಿಗೂ ಇದೊಂದು ದೊಡ್ಡ ಪಾಠವಲ್ವೇ ಪ್ರಿಯ ಕೇಳುಗರೆ? ಈ ಕಥೆಯಲ್ಲಿ ದೇವರು ಯಾರು ಅಂತ ನೀವು ಹೇಳಬಹುದೇ? ಕಥೆ ಕೇಳಿದಿರಿ.